ಇತ್ತೀಚೆಗೆ ಉಂಟಾದ ಪ್ರವಾಹದಲ್ಲಿ ಕಾರವಾರ ತಾಲೂಕೊಂದರಲ್ಲೇ ಮೀನುಗಾರರಿಗೆ ಬರೋಬ್ಬರಿ ಎಂಬತ್ತೆಂಟು ಪಾಯಿಂಟ್ ಒಂದು ಎರಡು ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ. ಪಂಜರ ಕೃಷಿ ಮತ್ತು ಸಿಗಡಿ ಕೃಷಿ ಮಾಡುವವರಿಗೆ ಅಪಾರ ಹಾನಿಯುಂಟಾಗಿದೆ.
ಪ್ರವಾಹದಿಂದ ಅತಿ ಹೆಚ್ಚಿನ ಹಾನಿ ಸಂಭವಿಸಿರುವುದು ಕಾಳಿ ನದಿಯಲ್ಲಿ ಪಂಜರ ಕೃಷಿ ಮಾಡುತ್ತಿರುವ ಮೀನುಗಾರರಿಗೆ. ಈವರೆಗೆ ಐವತ್ನಾಲ್ಕು ಲಕ್ಷ ನಷ್ಟವಾಗಿದೆ. ಕಾಳಿ ನದಿಯಲ್ಲಿ ಪಂಜರ ಕೃಷಿ ಮಾಡುತ್ತಿದ್ದ ಹದಿನೆಂಟು ಪಂಜರಗಳಲ್ಲಿ ಹೊರಗಡೆಯಿಂದ ಬಂದ ನೀರು, ಕಸ ಕಡ್ಡಿ ಎಲ್ಲ ಸೇರಿ ಅದರಲ್ಲಿದ್ದ ಎಲ್ಲ ಮೀನುಗಳು ಸತ್ತು ಹೋಗಿದೆ. ಪ್ರವಾಹದ ರಭಸಕ್ಕೆ ಪಂಜರಗಳು ಕೂಡ ಪೂರ್ತಿ ಹಾಳಾಗಿದೆ. ಇದರಿಂದ ಐವತ್ನಾಲ್ಕು ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಕಾಳಿ ನದಿ ದಡದಲ್ಲಿ ಸಿಗಡಿ ಕೃಷಿ ಮಾಡುವವರಿಗೆ ಕೂಡ ಹದಿನಾರು ಕಡೆಗಳಲ್ಲಿ ನಷ್ಟ ಉಂಟಾಗಿದ್ದು, ನಷ್ಟದ ಮೌಲ್ಯ ಮೂವತ್ತೆರಡು ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಸಿಗಡಿ ಕೃಷಿಗೆ ಬಳಸುವ ಪಂಪ್, ಎರೇಟರ್, ಫೀಡ್ ಹಾಗೂ ಮರಿಗಳು ನಾಶವಾಗಿದೆ. ಕಳೆದ ಜುಲೈ ಇಪ್ಪತ್ನಾಲ್ಕರಂದು ಬಂದ ಪ್ರವಾಹದಲ್ಲಿ ಕಾರವಾರ ತಾಲೂಕಿನ ಗೋಪಶಿಟ್ಟ, ಹಳಗ, ವೈಲ್ವಾಡ ಹಾಗೂ ಕದ್ರಾ ಗ್ರಾಮಗಳಲ್ಲಿ ಮೀನುಗಾರರಿಗೆ ಬಹಳಷ್ಟು ಹಾನಿಯಾಗಿದೆ. ನಾಲ್ಕು ದೋಣಿಗಳು ಭಾಗಶಃ ಹಾನಿಯಾಗಿದ್ದು, ಇದರಿಂದ ಮೂವತ್ತೆರಡು ಸಾವಿರ ರೂಪಾಯಿ ನಷ್ಟ ಸಂಭವಿಸಿದೆ. ಹದಿನೈದು ಬಲೆಗಳಿಗೆ ಹಾನಿಯಾಗಿದ್ದು, ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಮೀನುಗಾರಿಕಾ ಸಹಾಯಕ ನಿರ್ದೇಶಕ ಪ್ರತೀಕ್ ಪಿ ಶೆಟ್ಟಿ ಕರಾವಳಿ ಮುಂಜಾವು ಡಿಜಿಟಲ್ಗೆ ತಿಳಿಸಿದ್ದಾರೆ.
ಈಗ ಮೊನ್ನೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಬಂದ ಪ್ರವಾಹದಿಂದ ಮೀನುಗಾರಿಕೆ ಸಹ ತುಂಬಾ ಒಂದು ನಷ್ಟವನ್ನು ಉಂಟು ಮಾಡಿದೆ. ಅದರಲ್ಲಿ ಭಾಗಶಃ ಹಾನಿಯಾಗಿರೋ ದೋಣಿಗಳ ಸಂಖ್ಯೆ ಒಂದು ನಾಲ್ಕು. ಇದರಲ್ಲಿ ಮೇಜರ್ ಆಗಿ ಗೋಪಿಶಿಟ್ಟ, ಹಳಗ ಹಾಗೂ ವೈಲ್ವಾಡ ಗ್ರಾಮ ಪಂಚಾಯತಿಯವರಿಗೆ, ಸ್ವಲ್ಪ ಜನ ಕದ್ರದವ್ರಿಗೆ ಹಾನಿಯಾಗಿದೆ. ಹದಿನೈದು ಜನ ಬಲೆ ಹಾನಿಯಾಗಿದೆ. ಅದರಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರದಷ್ಟು ನಷ್ಟ ಆಗಿದೆ. ಹೆಚ್ಚಿನ ಭಾಗ ಇದು ಹಾನಿಯಾಗಿರೋದಂದ್ರೆ ನಮ್ಮ ಪಂಜರ ಕೃಷಿ ಮಾಡ್ತಿದ್ರು. ಕಾಳಿ ನದಿಯಲ್ಲಿ ಹದಿನೆಂಟು ಪಂಜರವನ್ನು ಹಾಕಿ ಅದರಲ್ಲಿ ಮೀನು ಕೃಷಿ ಮಾಡ್ತಾ ಇದ್ರು. ಅದು ಹೊರಗಡೆಯಿಂದ ಬಂದ ನೀರು, ಕಸ ಕಡ್ಡಿ ಎಲ್ಲ ಸೇರಿ ಅದರಲ್ಲಿ ಇದ್ದಿದ್ದ ಮೀನು ಪೂರ್ತಿ ಸತ್ತೋಗಿದೆ. ಮತ್ತೆ ಕೇಜು ಬಂದಿರೋ ಪ್ರವಾಹದ ಫೋರ್ಸ್ಗೆ ಕೇಜ್ ಕೂಡ ಪೂರ್ತಿ ಹಾನಿಯಾಗಿದೆ. ಅವ್ರಿಗೆ ಸುಮಾರು ಒಂದು ಐವತ್ನಾಲ್ಕು ಲಕ್ಷ ರೂಪಾಯಿ ನಷ್ಟ ಆಗಿದೆ. ಹಾಗೆ ಸೀಗಡಿ ಕೃಷಿ ಮಾಡ್ತಿದ್ರು. ಈ ಕಾಳಿ ನದಿ ದಡದಲ್ಲಿ ಅವ್ರದ್ದು ಜಾಗದಲ್ಲಿ ಕೃಷಿ ಮಾಡ್ತಾ ಇದ್ರು. ಅದು ಕೂಡ ನೀರು ಬಂದ ಪ್ರವಾಹದಿಂದ ಪಂಪ್ ಮತ್ತೆ ಏರೇಟರ್ಸ್, ಅದರಲ್ಲಿ ಇತ್ತಿದ್ದ ಫೀಡ್ ಮತ್ತೆ ಮರಿ ಎಲ್ಲ ಕೂಡ ಹಾಳಾಗಿದೆ. ಅವ್ರಿಗೂ ಅವ್ರಿಗೂ ಸುಮಾರು ಒಂದು ಅಂದಾಜು ಮೂವತ್ತೆರಡು ಲಕ್ಷ ರೂಪಾಯಿ ಹಾನಿಯಾಗಿದೆ.
ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದ ಎಲ್ಲೆಡೆ ಸಮಸ್ಯೆಗಳಾಗಿದ್ದರೂ, ಗುಡ್ಡ ಕುಸಿತ, ರಸ್ತೆ ಸಂಪರ್ಕ ತಡೆ ಉಂಟಾಗಿದ್ದರೂ ಮೀನುಗಾರರು ಹಾನಿ ಅನುಭವಿಸಿದ್ದು ಕಾರವಾರ ತಾಲೂಕಿನಲ್ಲಿ ಮಾತ್ರ ಎನ್ನಲಾಗಿದೆ. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಉಂಟಾದ ಪ್ರವಾಹದಿಂದ ಕಾರವಾರ ತಾಲೂಕಿನಲ್ಲಿ ಮೀನುಗಾರರಿಗೆ ಎಂಬತ್ತೆಂಟು ಪಾಯಿಂಟ್ ಒಂದು ಎರಡು ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ. ಜಿಲ್ಲೆಯ ಬೇರೆ ಭಾಗಗಳಲ್ಲಿ ಯಾವುದೇ ನಷ್ಟ ಉಂಟಾಗಿಲ್ಲ. ಪರಿಹಾರಕ್ಕಾಗಿ ಹಾನಿಯ ವಿವರವನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಲಾಗಿದೆ ಎಂದು ಮೀನುಗಾರಿಕಾ ಇಲಾಖೆ ಜಂಟಿ ನಿರ್ದೇಶಕ ಪಿ ನಾಗರಾಜ್ ತಿಳಿಸಿದ್ದಾರೆ.